ತಾಲೂಕು ಆನೆಗುಂದಿ ಹಾರ್ಟ್ಲ್ಯಾಂಡ್ ಹೋಮ್ ಸ್ಟೇದಲ್ಲಿದ್ದಂಥ ಭಾರತೀಯರು ಮತ್ತು 2-3 ವಿದೇಶಿಯರನ್ನ ನಕ್ಷತ್ರ ವೀಕ್ಷಣೆಗೆ ಅಂತೇಳಿ ನಿಸರ್ಜನ ಪ್ರದೇಶ ಕರ್ಕೊಂಡು ಹೋದ ಸಂದರ್ಭದಲ್ಲಿ ಆದಂಥ ಅಹಿತಕರ ಘಟನೆಯಲ್ಲಿ ಜಿಲ್ಲೆಯಲ್ಲಿರುವಂಥ ಹೋಮ್ ಸ್ಟೇ ಮತ್ತು ರಿಸಾರ್ಟ್ಗಳ ಮೇಲೆ ನಿಗಾ ಇಡಬೇಕು ಅನ್ನುವಂಥದ್ದು ಮತ್ತು ಯಾವ ರೀತಿ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತೇಳಿ ಒಂದು ಸುತ್ತೋಲೆಯನ್ನು ಈಗಾಗಲೇ ರಾಜ್ಯ ಸರ್ಕಾರ ಹೊರಡಿಸಿದೆ. ನಾವು ನಿನ್ನೆನೂ ಸಹ ಪ್ರೆಸ್ ರಿಲೀಸ್ ಮಾಡಿದ್ದೇವೆ. ಸೊ ನಮ್ಮ ಜಿಲ್ಲೆಯಲ್ಲಿ ಸುಮಾರು 4 ಹೋಮ್ ಸ್ಟೇ ಇದೆ ಮತ್ತು ಒಂದು ರಿಸಾರ್ಟ್ ಇದೆ. ಹೋಮ್ ಸ್ಟೇ ಸಾಮಾನ್ಯವಾಗಿ 5 ಕೊಠಡಿಗಿಂತ ಕಡಿಮೆ ಇರುವಂಥದ್ದು ಮತ್ತು ಒಂದು ರಿಸಾರ್ಟ್ PRS park. ಈ ರೀತಿ ಈಗಾಗಲೇ ಅವು ನಮ್ಮಲ್ಲಿ ಕರ್ನಾಟಕ ಟ್ರೇಡ್ ಫೆಸಿಲಿಟೇಷನ್ ಆ್ಯಕ್ಟ್ ಅಂತ ಇದೆ, ಆ ಆ್ಯಕ್ಟಲ್ಲಿ ನೋಂದಣಿಯಾಗಿದೆ. ಸೊ ಮುಖ್ಯ ನಾವು ಹೇಳೋದು ಏನು ಅಂತಂದರೆ, ಅಲ್ಲಿ ಇರುವಂಥವ್ರು ಅಂದರೆ ಓನರ್ ಆಲ್ಸೋ ಅಲ್ಲೇ ಇರಬೇಕು ಅಂತ ಆ ಪ್ರಿಮೈಸಸ್ಸಲ್ಲಿ ಹೋಮ್ ಸ್ಟೇ. ಮತ್ತು ಯಾರಾದ್ರೂ ಈ ಥರ ನಕ್ಷತ್ರ ವೀಕ್ಷಣೆ ಅಥವಾ ಇನ್ನಿತರ ಏನಾದರೂ ಕಾಡು ಪ್ರಾಣಿಗಳ ವೀಕ್ಷಣೆ ಹೊರಗಡೆ ಕರ್ಕೊಂಡು ಹೋದರೆ ಅಂಥ ಮಾಹಿತಿಯನ್ನು ಸಂಬಂಧಪಟ್ಟ ಪೊಲೀಸರಿಗೆ ಕೊಡಬೇಕು ಅಂತ. ಸೊ ಈಗಾಗಲೇ ನಮ್ಮ AD tourism ಅವರು ಸಹ ಪ್ರತಿಯೊಂದು ಇದಕ್ಕೆ ಭೇಟಿ ಕೊಟ್ಟಿದ್ದಾರೆ. ಸೊ ಅವು ಏನು ಕ್ರಮಗಳನ್ನು ಕೈಗೊಳ್ಳಬೇಕು, ನಿನ್ನೆ ನಾವು ಪ್ರೆಸ್ ಮೀಟ್ ರಿಲೀಸ್ ಏನು ಮಾಡಿದ್ದೇವೆ ಆ ಪ್ರಕಾರ ಮಾಡಲಿಕ್ಕೆ ಹೇಳಿದ್ದೇವೆ. ಸೊ ತಮ್ಮ ಗಮನಕ್ಕೆ ಅದೊಂದು ಇರಲಿ ಅಂತ. ನೆಕ್ಸ್ಟ್.